Hi, hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ BCM hostel ಅಪ್ಲಿಕೇಶನನ್ನು ಹೇಗೆ ಹಾಕೋದಂತೇಳಿ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡ್ದಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ ಮತ್ತು ವಿಡಿಯೋ ನೋಡತ್ತಿರೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಸೊ ಈ ಒಂದು BCM hostel ಹಾಕೋದ್ರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಬನ್ನಿ ಹಂಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ ಅಕೌಂಟ್ನಲ್ಲಿ ಹೋಗ್ರಿ. ಗೂಗಲ್ ಅಕೌಂಟ್ನಲ್ಲಿ ಹೋಗಿ BCM hostel ಅಂತೇಳಿ ಸರ್ಚ್ ಮಾಡ್ಕೊರಿ. BCM hostel ಅಂತೇಳಿ ಸರ್ಚ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. So post matric hostel admission 2024-25 ಅಂತೇಳಿ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊರಿ. ಟ್ಯಾಪ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಕ್ಲಿಕ್ here to apply ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ಪೋಸ್ಟ್ ಮೆಟ್ರಿಕ್ ಅಪ್ಲೈ ಅನ್ನೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಅದಾದ ತಕ್ಷಣ ಈ ರೀತಿಯಾಗಿ ಇಂಟರ್ಫೇಸ್ ಇರುತ್ತೆ ನಿಮಗೆ. ನಿಮ್ಮದು ಈ ರೀತಿಯಾಗಿ ಇರಲಿಲ್ಲ ಅಂದರೆ ಈ ಡೆಸ್ಕ್ಟಾಪ್ ಸೈಟನ್ನು ಮಾಡ್ಕೋರಿ. ಒಬ್ಬೊಬ್ರದ್ದು ಡೈರೆಕ್ಟ್ ಆಫೇ ಇರುತ್ತೆ. ಸೊ ಇದೇ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಎಸ್ ಅಂತ ಕೊಟ್ಟಾದ ತಕ್ಷಣ SSP ID ಮತ್ತು ಪಾಸ್ವರ್ಡ್ ಹಾಕಿ ಕ್ಯಾಪ್ಚರ್ ಕೋಡ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಹಾಕಿ ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಪ್ಲೈ ಹಾಸ್ಟೆಲ್ ಅಂತ ಹೇಳಿ ಸರ್ಚ್ ಮಾಡ್ಕೊರಿ. ಸೆಟ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಫಸ್ಟ್ನೇ ಆಪ್ಷನ್ನಲ್ಲಿ ಅಪ್ಲೈ ಅಂತ ಕೊಡಬೇಕು. ನಾಲ್ಕು ಆಪ್ಷನ್ ಇರುತ್ತೆ. ಸೊ ನಾಲ್ಕು ಆಪ್ಷನನ್ನು ಅಪ್ಲೈ ಮಾಡಿದಾಗ ಮಾತ್ರ ನಿಮಗೆ ಹಾಸ್ಟೆಲ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗೋದು. ಸೊ ಮೊದಲನೇದಾಗಿ ನೀವು 10th board ಟೈಪನ್ನು ಚೂಸ್ ಮಾಡ್ಕೋಬೇಕು. ಚೂಸ್ ಮಾಡಿಕೊಂಡು ಅದರ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಎಂಟರ್ ಮಾಡಿಕೊಂಡು ಗೆಟ್ ಡಾಟಾ ಅಂತ ಕೊಡಬೇಕು. ಗೆಟ್ ಡಾಟಾ ಅಂತ ಕೊಟ್ಟ ತಕ್ಷಣ ನಿಮಗೆ ನಿಮ್ಮ ಒಂದು 10ನೇ ತರಗತಿಯ ಡೀಟೇಲ್ಸ್ ತೋರಿಸುತ್ತೆ. ಸೊ ಅದಾದ ತಕ್ಷಣ ಸೇವ್ SSLC details ಅಂತ ಕೊಡಬೇಕು. ಇದಾದ ತಕ್ಷಣ ಅದರ ಕೆಳಗಡೆ ನಿಮ್ಮ ಒಂದು ರಿಲಿಜನ್ ಕೇಳಿರ್ತಾರೆ, ರಿಲಿಜನನ್ನು ಹಾಕಬೇಕು. ಎರಡನೇದಾಗಿ ಕ್ಯಾಟಗರಿ ಕೇಳಿರ್ತಾರೆ, ಕ್ಯಾಟಗರಿನ ಹಾಕಿ. ಕ್ಯಾಟಗರಿನ ಹಾಕಿದ ತಕ್ಷಣ ನಿಮ್ಮ ಒಂದು 15 ಡಿಜಿಟ್ನ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಕೇಳಿರ್ತಾರೆ, ನಂಬರ್ ಹಾಕಿ ಚೆಕ್ ಅಂತ ಕೊಟ್ಟರೆ ನಿಮ್ಮ ಒಂದು ಡೀಟೇಲ್ಸ್ ತೋರಿಸುತ್ತೆ ಈ ರೀತಿಯಾಗಿ. ಇದನ್ನು ನೋಡಿಕೊಂಡು ಮತ್ತೆ ಸೇವ್ ಕಾಸ್ಟ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇದೆಲ್ಲ ಆದ ತಕ್ಷಣ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ನಲ್ಲಿ ನಿಮ್ಮ ಮೊಬೈಲ್ ನಂಬರು ಮತ್ತು ಪೇರೆಂಟ್ಸ್ ನಂಬರ್ನಲ್ಲಿ ನಿಮ್ಮದೇ ನಂಬರ್ ಕೊಟ್ಟರು ನಡೀತೆ, ಪೇರೆಂಟ್ಸ್ದು ಕೂಡ ಕೊಡ್ಬೋದು ನೀವು. ಅದನ್ನು ಕೊಟ್ಟು ನೀವು ಸೆಂಡ್ OTP ಅಂತ ಕೊಟ್ಟರೆ OTP ಹಾಕಿದಾದ ತಕ್ಷಣ email ID, home district, home taluk ಮತ್ತು ಅಸೆಂಬ್ಲಿ ಆಫ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಕೇಳುತ್ತೆ ನಿಮ್ಮ ಒಂದು ಅಸೆಂಬ್ಲಿ. ಅದಾದ ತಕ್ಷಣ ನಿಮ್ಮ ಒಂದು ಊರಿನ ಪಿನ್ ಕೋಡನ್ನು ಕೇಳುತ್ತೆ. ಅದಾದ ತಕ್ಷಣ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ಸನ್ನು hockey. Are you domicile of Karnataka ಅಂತ ಕೇಳುತ್ತೆ. Are you domicile of Karnataka ಅಂತ ಕೇಳುತ್ತೆ. ಹೌದು ಅಂತ ಕೊಟ್ಟು ಒಂದು ಫೋಟೋಗ್ರಾಫನ್ನು ನೀವು ಅಪ್ಲೋಡ್ ಕೊಡಬೇಕಾಗುತ್ತೆ. ಸೊ ಫೋಟೋ ಕಾಪಿಯನ್ನು, ಫೋಟೋ ನಿಮ್ಮ ಮೊಬೈಲ್ನಲ್ಲಿ ಫೋಟೋ ತೆಗೆದು ಅದನ್ನು MB reduce ಮಾಡ್ಕೋಬೇಕು. ಸೊ MB reduce ಮಾಡೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು MB reduce ಮಾಡ್ಕೋಬೋದು. ಸೊ ಅದ್ರ ಕೆಳಗಡೆ ಫೋಟೋನ ಅಪ್ಲೋಡ್ ಕೊಟ್ಟಾದ ತಕ್ಷಣ ಸೇವ್ ಪರ್ಸ್ನಲ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದೆಲ್ಲ ಆದ ತಕ್ಷಣ ಮತ್ತೆ ಕೆಳಗಡೆ ಬಂದು ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಗೆ ಎಂಟರ್ ಕೋರ್ಸ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಫಸ್ಟ್ ಇಯರ್ ಡಿಗ್ರಿ ಇದ್ದವರಿಗೆ are you studying in any university institute located outside of the Karnataka ಅಂತ ಕೇಳಿರುತ್ತೆ. ಇದಕ್ಕೆ ನೀವು ಏನಾದರೂ ಔಟ್ಸೈಡ್ ಆಫ್ the Karnataka ಯೂನಿವರ್ಸಿಟಿಯಲ್ಲಿ study ಮಾಡ್ತಿದ್ರೆ ಸೊ ಎಸ್ ಅಂತ ಹಾಕಬೇಕು, ಇಲ್ಲಾಂದರೆ ಕರ್ನಾಟಕದಲ್ಲೇ ಮಾಡ್ತಿದ್ರೆ ನೋ ಅಂತ ಹಾಕಿ. ಅದಾದ ತಕ್ಷಣ ನಿಮ್ಮ ಒಂದು ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಒಂದು ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಸೊ ಸರಿಯಾಗಿ ಹಾಕೋಬೇಕು ಎಲ್ಲ ರೀತಿಯಾಗಿ ಡೀಟೇಲ್ಸನ್ನು. ಸೊ ಡಿಗ್ರಿ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಿದ್ರೆ UG ಅಂತ ಕೊಡಬೇಕು. UG ಅಂತ ಕೊಟ್ಟು has university or board registration number ಅಂತ ಕೇಳುತ್ತೆ. ಸೊ ಎಸ್ ಅಂತ ಕೊಡಬೇಕು. ನಿಮ್ಮ ಹತ್ರ ಯೂನಿವರ್ಸಿಟಿ ಬೋರ್ಡ್ ನಂಬರ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಬೇಕು. ನೋ ಅಂತ ಎಸ್ ಅಂತ ಕೊಟ್ಟು, ಇದ್ದವರು ಎಸ್ ಅಂತ ಕೊಟ್ಟು ಆ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೋಬೇಕು. ನಂಬರ್ನ ಎಂಟರ್ ಮಾಡಿಕೊಂಡು ಗೆಟ್ ಡಾಟಾ ಅಂತ ಕೊಡಬೇಕು. ಗೆಟ್ ಡಾಟಾ ಅಂತ ಕೊಟ್ಟಾದ ತಕ್ಷಣ ನಿಮಗೆ your admission data is not available, kindly fill your admission details ಅಂತ ಬರುತ್ತೆ. ಸೊ ಇದಾದ ತಕ್ಷಣ ಇದು ಯಾರ್ಯಾರಿಗೆ ಬರುತ್ತಪ್ಪ ಅಂದ್ರೆ ಫಸ್ಟ್ ಇಯರ್ ಡಿಗ್ರಿ ಇದ್ದವರು ಈ ರೀತಿಯಾಗಿ ಬಂದರೆ ನೀವು ನಿಮ್ಮ ಒಂದು ಅಡ್ಮಿಷನ್ ಡೀಟೇಲ್ಸ್ ಎಲ್ಲ ಹಾಕಿ ನೀವು ಸಬ್ಮಿಟ್ ಮಾಡ್ಬೋದು. ಸೊ ಈಗ ಸೆಕೆಂಡ್ ಸೆಮ್ ಮತ್ತು ಫೋರ್ತ್ ಸೆಮ್ನ ಇನ್ನೂ ಎಕ್ಸಾಮ್ ಮುಗಿದಿಲ್ಲ, ಅಂಥವರು ಏನಾದರೂ BCM hostel ಹಾಕೋರಿದ್ರೆ ಒಂದಷ್ಟು ದಿನಗಳ ತನಕ ಕಾಯಬೇಕಾಗತ್ತೆ. ನಿಮ್ಮ ಒಂದು ಡೀಟೇಲ್ಸ್, ಅಡ್ಮಿಷನ್ ಡೀಟೇಲ್ಸ್ ಎಲ್ಲ ಫಿಲ್ ಆದಮೇಲೆ ನಾನು ಮತ್ತೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಡಿಗ್ರಿ ಫೋರ್ತ್ ಸೆಮ್ ಮತ್ತು ಸೆಕೆಂಡ್ ಸೆಮ್ ಈಗ ಪ್ರೆಸೆಂಟಾಗಿ ಓದ್ತಿರೋರು ಅಪ್ಲೈ ಮಾಡ್ಬೋದು ಅಂತೇಳಿ ಅವಾಗ ಮುಂದೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವರ್ಷ ಫಸ್ಟ್ ಇಯರ್ ಡಿಗ್ರಿಗೆ ಅಡ್ಮಿಷನ್ ಮಾಡಿದವರಿಗೆ ಮಾತ್ರ, ಸೆಕೆಂಡ್ ಸೆಮ್ ಮತ್ತು ಫೋರ್ತ್ ಸೆಮ್ ಇದ್ದವ್ರಿಗೂ ಕೂಡ ಸೇಮ್ ಪ್ರೊಸೀಜರೇ ಇರುತ್ತೆ. ಗೆಟ್ ಡಾಟಾ ಅಂತ ಕೊಟ್ಟ ತಕ್ಷಣ ನಿಮಗೆ ತಾನಾಗಿ ಇದನ್ನೆಲ್ಲ ಫಿಲ್ ಮಾಡ್ಕೊಂಡಿರುತ್ತೆ. ಸೊ ಫಸ್ಟ್ ಇಯರ್ ಡಿಗ್ರಿ ಇದ್ದವರು ಏನು ಮಾಡಬೇಕಪ್ಪ ಅಂದ್ರೆ UCMS number ಹಾಕಬೇಕು, ಗೆಟ್ ಡಾಟಾ ಅಂತ ಕೊಡಬೇಕು. ಈ ರೀತಿಯಾಗಿ ಬರುತ್ತೆ, your admission data is not available ಅಂತೇಳಿ. ಅದಾದ ತಕ್ಷಣ ನೀವೇನು ಮಾಡಬೇಕಪ್ಪ ಅಂದ್ರೆ ಸೆಲೆಕ್ಟ್ ಕಾಲೇಜ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಒಂದು ಕಾಲೇಜ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಅದಾದ ತಕ್ಷಣ ನಿಮ್ಮ ಒಂದು ಕಾಲೇಜ್ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕಾಲೇಜ್ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಅದರ ಕೆಳಗಡೆ ನಿಮ್ಮ ಒಂದು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಒಂದು ಕಾಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಆ ನಂತರ ಕೋರ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕೋರ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಡಿಸಿಪ್ಲಿನ್ ಕೋರ್ಸಸನ್ನು ಕೇಳಿರುತ್ತೆ, ಅಂದರೆ ನೀವು ಯಾವ ಕಾಂಬಿನೇಷನ್ ತೊಗೊಂಡಿದ್ದೀರಾ ಅಂಥೇಳಿ ಅದನ್ನು ಚೂಸ್ ಮಾಡ್ಕೋಬೇಕು. ಅದನ್ನು ಚೂಸ್ ಮಾಡಿಕೊಂಡು ಈಗ ಎಷ್ಟನೇ ವರ್ಷ ನೀವು ಕಲೀತಿದ್ದೀರಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಇಯರ್ ಇದ್ದೀರಾ, ಸೆಕೆಂಡ್ ಇಯರ್ ಇದ್ದೀರಾ ಅಂಥೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೇವ್ ಕಾಲೇಜ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಸೇವ್ ಕಾಲೇಜ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಓಕೆ I understand ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಕೆಳಗಡೆ ಪ್ರೀವಿಯಸ್ ಇಯರ್ ಪಾಸ್ ಡೀಟೇಲ್ಸನ್ನು ಹಾಕಬೇಕು. ಫಸ್ಟ್ ಇಯರ್ ಇದ್ದವ್ರು ಅಪ್ಲೈ ಮಾಡ್ತಿದ್ರೆ ಸೊ ಆ್ಯನ್ಯುವಲ್ ಮತ್ತು ಮಾರ್ಕ್ಸನ್ನು ಹಾಕಿ ಸ್ಕೋರನ್ನು ಹಾಕಬೇಕಾಗತ್ತೆ. ಎಂಟರ್ ಆ್ಯನ್ಯುವಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅಂತ ಕೇಳುತ್ತೆ. ನೀವು ಎಷ್ಟು ಪಡ್ಕೊಂಡಿದ್ದೀರಿ ಅದನ್ನು ಕೇಳುತ್ತೆ. ಅದನ್ನು ಹಾಕಿದ ತಕ್ಷಣ ಡೈರೆಕ್ಟಾಗಿ ಪರ್ಸಂಟೇಜ್ ಬರುತ್ತೆ. ಇದೆಲ್ಲ ಆದ ತಕ್ಷಣ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ನೇಮನ್ನು ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಅದಕ್ಕೆ ಟಿಕ್ ಮಾಡಿಕೊಂಡು ಗೆಟ್ ಹಾಸ್ಟೆಲ್ಸ್ ಅಂತ ಕೊಡಬೇಕು. ಗೆಟ್ ಹಾಸ್ಟೆಲ್ಸ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಇಲ್ಲಿ ಒಂದಷ್ಟು ಹಾಸ್ಟೆಲ್ಗಳನ್ನ ತೋರಿಸುತ್ತೆ. ಸೊ ಅದರಲ್ಲಿ ನೀವು ಇಲ್ಲಿ ಪ್ರಿಯಾರಿಟಿ ಆಪ್ಷನ್ನಲ್ಲಿ ನೀವು ಹಾಸ್ಟೆಲ್ಗಳಿಗೆ ಪ್ರಿಯಾರಿಟಿ ಕೊಡಬೇಕಾಗತ್ತೆ. ಪ್ರಿಯಾರಿಟಿ ಕೊಟ್ಟು ಆನಂತರ ನೀವು ಸೇವ್ ಅಂತ ಕೊಟ್ಟರೆ ನಿಮ್ಮ ಒಂದು ಅಪ್ಲಿಕೇಶನ್ ಕಂಪ್ಲೀಟಾಗಿ ಸೇವ್ ಆಗಿರುತ್ತೆ. ಸೊ ಇದೆಲ್ಲ ಆದ ತಕ್ಷಣ ನೀವು ಕೊನೆಯದಾಗಿ ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಬಂದರೆ ಸೊ ನೀವು ಕಂಪ್ಲೀಟಾಗಿ ಎಲ್ಲ ರೀತಿಯಾಗಿ ತುಂಬಿದಾದಮೇಲೆ ಫೈನಲಾಗಿ ಸಬ್ಮಿಟ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ನೀವು ಕಂಪ್ಲೀಟಾಗಿ ಸಬ್ಮಿಟ್ ಮಾಡಿದರೆ ಸಾಕು. ಕರೆಕ್ಟಾಗಿ ಡೀಟೇಲ್ಸ್ ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಅಪ್ಲಿಕೇಶನ್ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿರುತ್ತೆ. ಸೊ ಏನಾದರೂ ಅಕಸ್ಮಾತಾಗಿ ನಿಮ್ಮ ಒಂದು ಡೀಟೇಲ್ಸ್ ಮಿಸ್ ಆಗಿ ಮಿಸ್ಟೇಕ್ ಆಯಿತು ಅನಿಸಿದರೆ ಸೊ ನೀವು ಅಪ್ಲಿಕೇಶನ್ ವಿಡ್ರಾಲ್ ಕೂಡ ಮಾಡ್ಕೋಬೋದು. ವಿಡ್ರಾಲ್ ಆಪ್ಷನ್ ಕೂಡ ಇದೆ ನೋಡಿ. ಸೊ ಈ ಒಂದು ವಿಡ್ರಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಸಬ್ಮಿಟ್ ಆಗಿರುವ ಅಪ್ಲಿಕೇಶನ್ ವಿಡ್ರಾಲ್ ಆಗುತ್ತೆ. ಸೊ ಮತ್ತೆ ನೀವು ಅಪ್ಲೈಯನ್ನು ಮಾಡ್ಬೋದು. ಸೊ ಏನಾದರೂ ಮಿಸ್ಟೇಕ್ಸ್ ಆದರೆ ನೀವು ಈ ರೀತಿಯಾಗಿ ನಿಮ್ಮ ಒಂದು ಅಪ್ಲಿಕೇಶನ್ನ ವಿಡ್ರಾ ಮಾಡ್ಕೋಬೋದು. ಮತ್ತು ನೀವು ಹೊಸದಾಗಿ ಏನು ಮಿಸ್ಟೇಕ್ ಮಾಡಿರ್ತೀರಿ ಅದನ್ನು ನೋಡಿಕೊಂಡು ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡ್ಬೋದು. ಮತ್ತು ಸೊ ಇದನ್ನು ನೀವು PDF ಎಲ್ಲಿ ತಗೊಳ್ಬೇಕಂದ್ರೆ ಅಕ್ನಾಲೇಜ್ಮೆಂಟ್ ಅದೇ ನೋಡಿ, ಅಕ್ನಾಲೇಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು PDF ಬರುತ್ತೆ. ಸೊ ಪ್ರಿಂಟ್ ಅಂತ ಕೊಟ್ಟರೆ ನಿಮಗೆ PDF ಮುಖಾಂತರ ನಿಮ್ಮ ಒಂದು ಫೈಲ್ನಲ್ಲಿ ಸೇವ್ ಆಗುತ್ತೆ. ಸೊ ಈ ಒಂದು BCM hostel ಹಾಕೋದ್ರಿಂದ ಬೆನಿಫಿಟ್ಸ್ ಏನೇನು ಇರುತ್ತಪ್ಪ ಅಂದರೆ, ಮೊದಲನೇದಾಗಿ ನಿಮಗೆ ಒಂದು ಹಾಸ್ಟೆಲ್ ಬೇಕಾದರೆ ಹಾಸ್ಟೆಲ್ ಕೂಡ ಮಾಡ್ಕೋಬೋದು, ಅಥವಾ ನಿಮಗೆ ಹಾಸ್ಟೆಲ್ ಬೇಡವಾಗಿ ಸ್ಕಾಲರ್ಶಿಪ್ ಮಾತ್ರ ಬೇಕಂದರೆ ನೀವು ಕಂಪಲ್ಸರಿಯಾಗಿ BCM hostel ಹಾಕಿದಾಗ ಮಾತ್ರ ಜಾಸ್ತಿಯಾಗಿ ಅಮೌಂಟ್ ಬರುತ್ತೆ. ಸೊ ನೀವು BCM hostel ಹಾಕಲಾರ್ದೆ SSP ಹಾಕಿದರೆ ಅಮೌಂಟೇ ಬರಲ್ಲ. ಸೊ ಭಾಳಷ್ಟು ಕಮ್ಮಿಯಾಗಿ ಬರುತ್ತೆ. BCM hostel ಹಾಕಿದರೆ 15,000ರಿಂದ 20,000 ರೂಪಾಯಿ ತನಕ ಸ್ಕಾಲರ್ಶಿಪ್ ಅಮೌಂಟ್ ಪಡಿಬೋದು ನೀವು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಮತ್ತು ಯೂಸ್ಫುಲ್ ಕೂಡ ಆಗಿದೆ ಅನ್ಕೋತೀನಿ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಳಿಗೆ ಶೇರ್ ಮಾಡಿ, ಅವರಿಗೂ ಕೂಡ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ವಿಡಿಯೋ ನೋಡುತ್ತಿರೋ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.